ಬೆಳಗಾವಿಯಲ್ಲಿ ಯುವ ಪರ್ವ ಪ್ರತಿಜ್ಞೆ ಕಾರ್ಯಕ್ರಮ ಆಯೋಜನೆ. ಕಾರ್ಯಕ್ರಮ ಉದ್ದೇಶಿಸಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ HS ಹೇಳಿಕೆಯನ್ನು ಕೊಟ್ಟಿದ್ದಾರೆ. RSS ಮತ್ತು ಬಿಜೆಪಿ ಕೆಟ್ಟ ಹುಳುಗಳಿಗೆ ಅವುಗಳನ್ನು ಕಿತ್ತು ಹಾಕಬೇಕು. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವೇ ನಮಗೆ ಸಿದ್ಧಾಂತ. ಸಂವಿಧಾನ ಆಧಾರದ ಮೇಲೆ ಮೋದಿಯವರು ಪ್ರಧಾನಿ ಆಗಿದ್ದು, ನಾವು ಮಹಿಳೆಯರಿಗೆ 2000 ಕೊಡ್ತಾ ಇರೋದು ಸಂವಿಧಾನದಲ್ಲೆಂದಾಗಿದೆ. RSS ಹಾಗೂ ಬಿಜೆಪಿಯವರಿಗೆ ಸಮಾನವಾಗಿ ಕಾಣುವುದು ಸರಿಯಲ್ಲ. ಮೊನ್ನೆ ತಾನೇ ರಾಹುಲ್ ಗಾಂಧಿ ಅವರು ಕೇಸ್ ಮಾಡಿದ್ದಾರೆ. RSS ಹಾಗೂ ಬಿಜೆಪಿ ನಾಯಕರು ಮತ ಹಾಕಲಿಕ್ಕೆ ಬೇಕಾದವರನ್ನು ಸೇರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ಒಡಿಬೇಕು ಹಾಗೂ ಈ ದೇಶದಲ್ಲಿ ಕಾಂಗ್ರೆಸ್ನ ಕಿತ್ತು ಹಾಕಬೇಕು ಅಂತ ಮೋದಿ ಹಾಗೂ ಅಮಿತ್ ಶಾ ಅವರ ಉದ್ದೇಶ ಆಗಿದೆ. ಸೂರ್ಯ ಚಂದ್ರ ಇರುವವರೆಗೂ ನಮ್ಮ ಕಾಂಗ್ರೆಸ್ ಇರುವುದು ಅಷ್ಟೇ ಸತ್ಯ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಾಚಾರಣೆ ಬಂದರೂ ಕೂಡ ಯುವಕರು ಸಿದ್ಧರಿದ್ದೇವೆ. ಕಾಂಗ್ರೆಸ್ ಎಲ್ಲ ಯುವಕರು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾಗಿದೆ ಅಷ್ಟೇ.
ಜಗತ್ತಿಗೆ ಬೆಳಕು ಚೆಲ್ಲಿದ ಜಗಜ್ಯೋತಿ ಬಸವೇಶ್ವರರನ್ನ ಎಡಮನದಲ್ಲಿ ನೆನೆಯುತ್ತಾ, ಕರ್ನಾಟಕ ರಾಜ್ಯದ ಸ್ವಾತಂತ್ರ್ಯ ಕ್ರಾಂತಿಯ ಮೊದಲ ಹೆಜ್ಜೆ
ಕಾಂಗ್ರೆಸ್ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಸಹ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರನ್ನ ವಹಿಸಿರ್ತಕ್ಕಂಥ ಮಂಜುನಾಥ್ HS ಅಧ್ಯಕ್ಷರು, ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ ಸಮಿತಿ ಇವರನ್ನು ಬೆಳಗಾವಿ ಜಿಲ್ಲಾ ಯುವ ಎಲ್ಲರಿಗೂ ನಮಸ್ಕಾರ. ಸ್ವಚ್ಛತೆಯ ಹೋರಾಟಗಾರರ ನೆಲವಾಗಿರ್ತಕ್ಕಂಥ ಕಿತ್ತೂರು ಕರ್ನಾಟಕ.
ಬೆಳಗಾವಿಯ ಗ್ರಾಮೀಣ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸನ್ಮಾನ್ಯ ಶ್ರೀ ಕಾರ್ತಿಕ್ ಪಾಟೀಲ್ ಅವರು ದಯವಿಟ್ಟು ಸ್ವಾಗತ ನುಡಿಗಳನ್ನಾಡಬೇಕಂತ ವೇದಿಕೆಗೆ ಬರ್ಮಾಡ್ಕೋತಾ ಇದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಅವರನ್ನೆಲ್ಲರನ್ನ ಹಾಗೂ ಆಗಮಿಸಿರುವಂತಹ ಪತ್ರಿಕಾ ಮಿತ್ರರನ್ನ, ಎಲ್ಲ ಕಾಂಗ್ರೆಸ್ ಮುಖಂಡರನ್ನ, ಯುವಕರನ್ನ ಕರ್ತವ್ಯ.
ಅಲ್ರಿ, ಇದು ಬ್ಯಾರೆ ಊರಲ್ಲ ಇದು.
ಇದು ಸಂಗೊಳ್ಳಿ ರಾಯಣ್ಣನ ಊರಿದ, ಕಿತ್ತೂರು ಚೆನ್ನಮ್ಮನ ಊರಿದ. ಅದ್ರ ಯೂತ್ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಹೆಂಗಿರ್ಬೇಕು? ನಮ್ಮ ಯುವಕರು ನೆಲ ಗುದ್ದಿ ನೀರಿನ ತೆಗೆಯುವಂತ ವಯಸ್ಸು. ಬಂಧುಗಳೇ, ಹೇಗಿರ್ಬೇಕು ನೀವೆಲ್ಲ? ನಮ್ಮ ಪಕ್ಷದ ಭವಿಷ್ಯ, ನಮ್ಮ ಪಕ್ಷದ ಭವಿಷ್ಯವನ್ನ ಕಟ್ಟುತ್ತಾ ಇರುವಂತ ನಾಯಕರು ಇವತ್ತಿಲ್ಲ ನಾಳೆ ನಮ್ಮ ಪಕ್ಷದ ಚುಕ್ಕಾಣಿಯನ್ನ ಹಿಡಿಯುವಂತ ನಾಯಕರ ಪದಗ್ರಹಣ ಸಮಾರಂಭಕ್ಕೆ ನಾವು ಇವತ್ತು ಬಂದಿದ್ದೀವಿ. ಬಹಳ ಸಂತೋಷ ಅನ್ಸುತ್ತೆ. ನಾನು ಕೂಡ ಕಳೆದ 26 ವರ್ಷದಿಂದ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇವತ್ತು ರಾಜ್ಯದಲ್ಲಿ ಮಂತ್ರಿಯಾಗಿ ಪಕ್ಷದ ಸೇವೆಯನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಏನಾದ್ರೂ ಕಾರಣ ಅಂತಂದ್ರೆ ಪಕ್ಷ ನಿಷ್ಠೆ, ಸಾಮಾಜಿಕ ಬದ್ಧತೆ.
ಈ ಪಕ್ಷದ ಹುದ್ದೆಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತೇನೆ ಎಂದು ನನ್ನ ಧರ್ಮ ಗ್ರಂಥ ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಧನ್ಯವಾದ.
ಅಲ್ತಾಫ್ ಮುಲ್ಲಾ ಅವರು, ಉಪಾಧ್ಯಕ್ಷರು, ಬೆಳಗಾವಿಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ.
ಮೊನ್ನೆ ಜರುಗಿದಂಥ ಯುವ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಜನರಿಂದ ಆಯ್ಕೆಯಾಗಿ ಪದಗ್ರಹಣ ಮಾಡುವಂಥ ಕಾರ್ಯಕ್ರಮ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷರ ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷರು ಮತ್ತು ಅವರ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿಸ್ಬೇಕು.
ಮುಂದೆ ಅವರ ತಮ್ಮ ಜವಾಬ್ದಾರಿ ಅನುಗುಣವಾಗಿ ಕೆಲಸ ಮಾಡಬೇಕಂತ ಈ ಕಾರ್ಯಕ್ರಮದ ಉದ್ದೇಶ. ಕಾಂಗ್ರೆಸ್ನಲ್ಲಿ ಹಲವಾರು ಘಟಕಗಳಿದೆ. SC ST ಇದೆ, OBC ಇದೆ, ಫಿಶರ್ಮ್ಯಾನ್ ಇದೆ, ಮೆಡಿಕಲ್ ಇದೆ, ಸೈನಿಕರಾಗಿದ್ದಾರೆ, ಮಹಿಳಾ ಇದೆ. ಅದರ ಭಾಗವಾಗಿ ಯೂತ್ ಕಾಂಗ್ರೆಸ್ ಕೂಡ ಒಂದಾಗಿದೆ. ಸುಮಾರು 25 ಹೆಚ್ಚು ಕಮ್ಮಿ ನಮ್ಮ ಕಾಂಗ್ರೆಸ್ನಲ್ಲಿ ಫ್ರಂಟಲ್ ಮುಂಚೂಣಿ ಘಟಕ ಕೆಲಸವನ್ನು ನಿರ್ವಹಿಸ್ತವೆ.